ಬಿಜೆಪಿ ನಾಯಕರು ಅದೇ ಬಿಜೆಪಿ ನಾಯಕರು ಏನು ಹೇಳ್ತಿದಾರೆ ಸರ್, ಒಂದ್ ಕಡೆ r v deshpande ಅವರು ಸಿ ಎಂ ಹುದ್ದೆಗೆ ಕ್ಲೇಮ್ ಮಾಡ್ತಾ ಇದಾರೆ, ಮತ್ತೊಂದೆಡೆ ಎಂ ಬಿ ಪಾಟೀಲ್ ಕ್ಲೇಮ್ ಮಾಡ್ತಾ ಇದಾರೆ, ಮತ್ತೊಂದೆಡೆ ಸತೀಶ್ ಜಾರಕಿಹೊಳಿ ಅವರು ಕ್ಲೇಮ್ ಮಾಡ್ತಾ ಇದಾರೆ, ಸಿ ಎಂ ರೇಸ್ನಲ್ಲಿ ಡಿ ಕೆ ಶಿವಕುಮಾರ್ ಅವರು ಇದ್ದಾರೆ, ಈ ರೀತಿ ಹೇಳ್ತಿದ್ದಾರೆ.
ಎಲ್ಲ ನಮ್ಮ ಸ್ನೇಹ ಎಲ್ಲ ನಮ್ಮ ಸ್ನೇಹಿತರವರು.
ಸೊ ನೀವು ಏನು ಕ್ಲೇಮ್ ಮಾಡಿದ್ರಿ ಸರ್?
ನೋಡಿ ನೋಡಿ, ನಾ ಯಾವ ಕ್ಲೇಮ್ ಮಾಡಲಿಕ್ಕೆ ಅವಕಾಶ ಇಲ್ಲಲ್ಲ. ಎಲ್ಲಿ ಹೋಗಿ ಕ್ಲೇಮ್ ಮಾಡಬೇಕು? ಕುರ್ಚಿ ಖಾಲಿ ಮಾಡಿದರೆ ಕ್ಲೇಮ್ ಮಾಡಬೇಕು.
ಒಂದ್ ವೇಳೆ ಆದ್ರಿ ಸರ್
ಕುರ್ಚಿ ಖಾಲಿ ಇಲ್ಲ ನೋಡಿ.
ಸರ್, ಈ ಕೋರ್ಟ್ ತೀರ್ಪಲ್ಲಿ
ಹ್ಮ್
ಯಾವಾಗ ಏನು ಆಗ್ತದೆ ಅದನ್ನಂತ ನಮ್ಮ ನಮ್ಮ ಅಭಿಪ್ರಾಯ ನಾವು ಹೇಳ್ತೇವೆ.
ಹ್ಮ್ ಹ್ಮ್
ಇವತ್ತು ಯಾವ ಕುರ್ಚಿ ಖಾಲಿ ಇಲ್ಲ, ಫುಲ್ ಅದಾವೆ. ಹಾಗಾಗಿ ನಾ ಆಗಲಿ ಮತ್ತೊಬ್ಬರಾಗಲಿ, ಯಾವ ಎಂ ಬಿ ಪಾಟೀಲ್ ಆಗಲಿ, ಮತ್ತು ನಮ್ಮ ಸು ಸತೀಶ್ ಜಾರಕಿಹೊಳಿ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ ನೋಡಿ. ಇವತ್ತು ನಿನ್ನೇನು ಪೇಪರ್ ಓದಿದಾಗ ಆಯಿತು, ನನಗೆ ಸೇಮ್ ಆಗುವ ಏನು ಆಸೆ ಇಲ್ಲ, ಆದರೆ ನಾನು ಮುಂದಿನ
ಈ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ
ಆ ಸಮಯದಲ್ಲಿ ನಾ ಪ್ರಯತ್ನ ಮಾಡಿದೆ ಅಂತ ಹೇಳಿದ್ದಾರೆ. ಅವರು ಒಳ್ಳೆಯವರು, ಸಜ್ಜನರು ಮತ್ತು ಎಲ್ಲರಿಗೂ ಹಚ್ಕೊಂಡು ಹೋಗ್ತಾರೆ.
ಹ್ಮ್
ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ಸರ್, ಒಂದ್ ವೇಳೆ ಸರ್
ಅಲ್ಲ ಸರ್, ನೀವು ಸಹ ಹಿರಿಯರು ಸರ್, ಹಿರಿಯ ಶಾಸಕರು, ಈ ನೀವು ಉತ್ತರ ಕರ್ನಾಟಕದ ಭಾಗದಲ್ಲಿ ನಿಮ್ಮದೇ ಆದ ಅಭಿಮಾನಿ ಬಳಗ ಇದೆ, ನೀವು ಆಗ್ಬೇಕನ್ನೋದು ಒಂದು ಜನರ ಅಭಿಲಾಷೆ ಈ ಭಾಗದ ಜನರು.
ನೋಡಿ, ಈಗ ಜನರೆಲ್ಲ ಅಭಿಲಾಷೆ ಇದ್ದರೆ ಸಂತೋಷ, ಧನ್ಯವಾದಗಳು. ಆದರೆ ಇವತ್ತು ಜಗಾನ ಖಾಲಿ ಇಲ್ಲ, ಏನು ರೇಸ್ ಮಾಡ್ತೀರಿ? ಯಾರ ಜೊತೆ ಮಾಡ್ತೀರಿ? ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅಂತ ಅದಾರೆ, ಐದು ವರ್ಷ ಅವರು ಇರ್ತಾರೆ, ಏನು ಮಾಡಕ್ಕೆ ಬರ್ತೈತೆ ನಮಗೆ?
ಅಲ್ಲ, ಒಂದು ವೇಳೆ
ಸರ್, ಒಂದು
ಆಸೆ ಇದೆ ಸರ್, ಆಸೆ ಇದೆಯಾ ಸರ್?
ವ್ಯತಿರಿಕ್ತ ಒಂದು ವೇಳೆ ವ್ಯತಿರಿಕ್ತ ಪರಿಣಾಮ ಬಂದ್ರೆ ಅದು
ಕೋರ್ಟ್ನಲ್ಲಿ
ಅದು ವೈಯಕ್ತಿಕ ವೈಯಕ್ತಿಕ ಕೋರ್ಟ್ನಲ್ಲಿ ವೈಯಕ್ತಿಕ ಪರಿಣಾಮ ಬರುವ ಸಮ ನಾನು ಒಬ್ಬ ನ್ಯಾಯವಾದಿ, ನನ್ನ ದೃಷ್ಟಿಯಿಂದ ವೈಯಕ್ತಿಕ ಪರಿಣಾಮ ಬರಲಿಕ್ಕೆ ಸಾಧ್ಯ ಇಲ್ಲ.
ಕೋರ್ಟ್ನಲ್ಲಿ ಹ್ಮ್
ಈ ಈ ಈ ಇದ್ರೊಳಗೆ ಈ ಹದಿನಾಲ್ಕು ಪ್ಲಾಟ್ ಏನು ಮುಡ ಏನು ಅವ್ರ ಸೌಭಾಗ್ಯವತಿಯವರು ಕೊಟ್ಟಿದ್ದಾರೆ, ಅದರಲ್ಲಿ ಯಾವುದೂ ಥರದ ದುರ್ವ್ಯವಹಾರ ಆಗಿಲ್ಲ, ಯಾವುದೂ ಥರದ ತಪ್ಪು ಹೆಜ್ಜೆ ಮುಖ್ಯಮಂತ್ರಿ ಆಗಲಿ ಅವರ ಮಿಸಸ್ ಆಗಲಿ ಹಾಕಿಲ್ಲ.
ಐದು ವರ್ಷ ಸಿ ಎಂ ಹ್ಮ್
ಹಾಗಾಗಿ ಅಲ್ಲೇ ಡೆಫಿನೆಟ್ಲಿ ಅವರು ಪ್ರಾಸಿಕ್ಯೂಟ್ಗೆ ಆರ್ಡರ್ ಏನು ಮಾಡಿ ಇನ್ವೆಸ್ಟಿಗೇಷನ್ ಸಾರಿ ಇನ್ವೆಸ್ಟಿಗೇಷನ್ಗೆ ಏನು ಆರ್ಡರ್ ಮಾಡಿದ್ದಾರೆ ಗವರ್ನರ್, ಅದು ಸರಿ ಅಲ್ಲ ಅಂತ ಕೋರ್ಟ್ ನ್ಯಾಯ ಕೊಡ್ತಾರೆ ಅಂತ ನಮ್ಮ ವಿಶ್ವಾಸ.
ಐದು ವರ್ಷ ಐದು ವರ್ಷ ಅವರೇ ಸಿ ಎಂ ಇರ್ತಾರೆ ಸಿದ್ದರಾಮಯ್ಯ ಅವರು,
ಹೌದು, ಐದು ವರ್ಷ ಅವರು ಇರ್ತಾರೆ, ಐದು ವರ್ಷ
ಐದು ವರ್ಷ. ಹಾ ಸರ್. ಸರ್, ಇನ್ನೊಂದು ಡಿ ಕೆ ಶಿವಕುಮಾರ್ ಅವರು ಅಮೆರಿಕ ಹ್ಮ್
ಹೋಗಿದ್ದಾರೆ. ಅವರು ಸ್ಪಷ್ಟಪಡಿಸಿದ್ದಾರೆ. ಡಿ ಕೆ ಶಿವಕುಮಾರ್ದು ಒಂದು ಒಳ್ಳೆ ಗುಣ ಅಂದರೆ ಅವರೇನು ಇದ್ದಿದ್ದು ಸ್ಪಷ್ಟವಾಗಿ ಹೇಳಿಬಿಡ್ತಾರೆ.
ಹ್ಮ್
ಅವರು ಅಮೆರಿಕಕ್ಕೆ ಹೋಗಿದ್ದಾರೆ, ಈ ಡೆಮೊಕ್ರೆಟಿಕ್ ಕನ್ವೆನ್ಷನ್ ಅದೇ, ಮತ್ತು ಕಮಲಾ ಹ್ಯಾರಿಸ್ ಅವ್ರಿಗೆ ಭೇಟಿ ಆಗ್ತೇನೆ, ಒಬಾಮಾ ಸಿಕ್ಕರೆ ಸಾಧ್ಯತೆ ಅವರು ಭೇಟಿ ಆಗ್ತೇನೆ, ಮತ್ತು ಅವ್ರಿಗೆ ಕರೆ ಕೊಟ್ಟಿದ್ದಾರೆ ಅಂತ ಅವ್ರು ಹೇಳಿದ್ದಾರೆ.
ಹ್ಮ್ ಹ್ಮ್
ಸರ್, ಡಿ ಕೆ she ಅವರು ಬಿಜೆಪಿ
ಆದ್ರೆ ಯಾವ ಸಿ ಎಂಗಳು ಮೋದಿ ಅವರು ಡಿ ಕೆ she ಅವ್ರಿಗೆ ಭೇಟಿ ಆಗ್ತಾರೆ,
ಹಾಂ
ನಾಯಕರನ್ನ, ಪ್ರಧಾನಿ ಅವ್ರನ್ನ ಭೇಟಿ ಆಗ್ತಿದ್ರು.
ಪ್ರಧಾನಿ ಅವರನ್ನು ಭೇಟಿ ಆಗ್ತಾರೆ ಡಿ ಕೆ she ಅವರು.
ಮೋದಿ ಅವ್ರಿಗೆ ಭೇಟಿಯಾಗಿದ್ದಾರೆ ಸರ್.
ಹಾಂ
ಡಿ ಕೆ she ಅವರು ಪ್ರಧಾನಿ ಮೋದಿ ಅವರನ್ನು ಭೇಟಿಯಾಗಿದ್ದು, ಆದ್ರೆ ಸಿ ಎಂ ಅವರು ಭೇಟಿ ಆಗಕ್ಕಾಗಲ್ಲ, ಡಿ ಕೆ she ಅವರು ಭೇಟಿ ಆಗಿದ್ದಾರೆ ಅನ್ನೋದು ಅಂದ್ರೆ ಚರ್ಚೆ ಈಗ ಆಗ್ತಾ ಇದೆ.
ಭೇಟಿಯಾಗಿದ್ರಲ್ಲ, ಓ ಏ ಸಿ ಎಮ್ ಹೋಗಿದ್ರಲ್ರಿ.
ಹ್ಮ್
ಈ ಕಳೆದ ಆರು ತಿಂಗಳಲ್ಲಿ ಎರಡು ಮೂರು ಸಲ ಸಿ ಎಮ್ ಹೋಗಿ ಸರ್ಕಾರ ಪರವಾಗಿ ಭೇಟಿಯಾಗಿ ಏನೇನು ಕರ್ನಾಟಕ ಆಗಬೇಕು, ಏನು ಸಮಸ್ಯೆಗಳು ಇವೆ, ಏನು ನಮಗೆ ಕರ್ನಾಟಕದಾಗ ನಮ್ಮ ಫೈನಾನ್ಸ್ ಕಮಿಷನ್ದಲ್ಲಿ ಅನ ಅನ್ಯಾಯ ಆಗಿದೆ, ಅಲೋಕೇಶನ್ ಆಫ್ ಫಂಡ್ಸಲ್ಲಿ ಎಲ್ಲ ಹೇಳಿದಾರಲ್ಲ. ಫ್ಲಡ್ಗೆ ಹೆಚ್ಚಿನ ಹಣ ಕೊಡ್ರಿ ಅಂತ ಹೇಳಿದ್ದಾರೆ. ಎಲ್ಲ ಗೌರವಯುತ ಪ್ರಧಾನಮಂತ್ರಿಗಳು ಭೇಟಿಯಾಗಿ ಹೇಳಿ ಬಂದಿದ್ದಾರೆ.
ಸರ್, ಈಗ ಕಾಂಗ್ರೆಸ್
ನಮ್ಮ ಸೆಂಟ್ರ್ ಅದು ಅಲ್ಟಿಮೇಟ್ ಫೈನಲ್ ನಿರ್ಣಯ ಆಗೋದು ಇಲ್ಲ, ಇಲ್ಲೇ ಇಲ್ಲಿ ಕರ್ನಾಟಕದಲ್ಲಿ ಆಗೋದಿಲ್ಲ, ದಿಲ್ಲಿ.
ನೀವು ಹೋಗ್ತೀರಿ ಸರ್ ದಿಲ್ಲಿ?
ನಾ ನನಗೆ ಕಾ ಕೆಲಸ ಇಲ್ಲಪ್ಪ.
ಹಾಂ
ನಾವು ನಾವು ಹೋದರೆ ನನ್ನ ಕೆಲಸ ಇದ್ದರೆ ಹೋಗ್ತೀನಿ, ಇಲ್ಲ ನಾ ಅನಾಶ ಹೋದರೆ ಟಿಕೆಟ್ಗೆ ಹಣ ಇಲ್ಲ ನನ್ನ ಕಡೆ.
ಓಕೆ.
ಸರ್, ತಾವು ಒಬ್ರು ಹಿರಿಯರಿದ್ದೀರಿ, ಸಿ ಎಂ ಆಗುವ ಆಸೆ ಏನಾದ್ರು ಇದೆ?
ನೋಡಿ, ಆಸೆ ಇರುವುದು ಒಂದು, ಆಸೆ ಇರುವುದು ಒಂದು, ಅದು ಬೆನ್ನು ಹತ್ತೋದು ಒಂದು.
ಹ್ಞೂ ಹ್ಞೂ.
ನಾ ಅದಕ್ಕೆ ಬೆನ್ನು ಹತ್ತಿಲ್ಲ, ನನ್ನ ಕಲ್ಪನೆ ನನ್ನಲ್ಲಿಲ್ಲ. ಯಾಕೆ? ಯಾಕಂದರೆ ಜಾಗ ಖಾಲಿ ಇಲ್ಲ. ಐದು ವರ್ಷ ಗೌರವಾನ್ವಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮುಂದುವರಿಸ್ತಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.